ಅರಳಿ ಮರದ ಬುಡದಲ್ಲಿ ಈ ಒಂದು ಪುಟ್ಟ ವಸ್ತುವನ್ನು ಇಟ್ಟು ಬಂದರೆ ಸಾಕು, ನಿಮ್ಮ ಮನಸ್ಸಿನಲ್ಲಿರುವ ಯಾವುದೇ ಆಸೆಗಳು, ಇಚ್ಛೆಗಳು, ಕೋರಿಕೆಗಳು ಖಂಡಿತವಾಗಿಯೂ ಈಡೇರುತ್ತದೆ. ಸಾಮಾನ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಸೆಗಳು ಅನ್ನುವುದು ಇದ್ದೇ ಇರುತ್ತದೆ. ಆದರೆ ಅವುಗಳನ್ನು ಈಡೇರಿಸಿಕೊಳ್ಳಬೇಕು ಅಂದರೆ ಸತತ ಪ್ರಯತ್ನ ಪಡಬೇಕು. ಸತತ ಪ್ರಯತ್ನ ಪಡುವುದರ ಜೊತೆಗೆ ಅದೃಷ್ಟ ಕೂಡಿ ಬಂದರೆ ನಿಮಗೆ ಸಿಗುವ ಫಲಗಳು ದುಪ್ಪಟ್ಟಾಗುತ್ತದೆ. ಹಾಗಾದರೆ ಯಾವ ಒಂದು ವಸ್ತುವನ್ನು ನಾವು ಅರಳಿ ಮರದ ಬುಡದಲ್ಲಿ ಇಡಬೇಕು, ಇದರಿಂದ ಆಗುವಂತಹ ಪ್ರಯೋಜನಗಳೇನು, ಪ್ರತಿಯೊಂದು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದೇ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಓಂ ನಮಃ ಶಿವಾಯ ಅಂತ ಒಂದೇ ಒಂದು ಕಮೆಂಟ್ ಹಾಕಿ ಮನಸ್ಸಿಗೆ ಏನೋ ಒಂದು ರೀತಿಯಾದಂತಹ ಸಮಾಧಾನ, ಸಂತೋಷ ಸಿಕ್ಕೇ ಸಿಗುತ್ತದೆ. ಅರಳಿ ಮರ ಅನ್ನುವುದು ಒಂದು ಮಹಾ ವಿಶೇಷವಾದ ವೃಕ್ಷವಾಗಿರುತ್ತದೆ. ಅರಳಿ ಮರದಲ್ಲಿ ತ್ರಿಮೂರ್ತಿ ದೇವತೆಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ನೆಲೆಸಿರುತ್ತಾರೆ. ಆದ್ದರಿಂದ ಅರಳಿ ಮರದ ಬಳಿ ಹೋಗಿ ಈ ಒಂದು ಎಲೆಯನ್ನು ತೆಗೆದುಕೊಂಡು ಬಂದು ಅದರ ಮೇಲೆ ನಿಮ್ಮ ಆಸೆಗಳು, ಇಚ್ಛೆಗಳನ್ನು ಬರೆದು ನಂತರ ಅದನ್ನು ನೀಟಾಗಿ ಮಡಚಿ ಒಂದು ದಾರದ ಸಹಾಯದಿಂದ ಅದನ್ನು ಗಟ್ಟಿಯಾಗಿ ಕಟ್ಟಿದ ನಂತರ ಅರಳಿ ಮರದ ಒಂದು ಕೊಂಬೆಗೆ ಅದನ್ನು ಗಟ್ಟಿಯಾಗಿ ಮತ್ತೆ ಕಟ್ಟಬೇಕು. ಯಾವ ಯಾವ ಕಷ್ಟಗಳಿಗೆ ಕಟ್ಟಬೇಕು ಅಂತನ್ನೋದಾದರೆ, ಒಂದು ವೇಳೆ ಶತ್ರುವಿನ ಕಾಟದಿಂದ ಮುಕ್ತಿ ಪಡೆಯಬೇಕು ಎಂದಿದ್ದರೆ ಕಪ್ಪು ದಾರದಿಂದ ಕಟ್ಟಬೇಕು. ಈ ರೀತಿ ಕಪ್ಪು ದಾರದಿಂದ ಕಟ್ಟಿದ ನಂತರ ಓಂ ರೀಂ ಫಟ್ ಸ್ವಾಹ ಈ ಮಂತ್ರವನ್ನು ಸತತವಾಗಿ ಹನ್ನೊಂದು ಬಾರಿ ಜಪಿಸಬೇಕು. ಇದಾದ ನಂತರ ಅರಳಿ ಮರದ ಕೆಳಗೆ ಇರುವಂತಹ ಒಂದು ಹಿಡಿ ಮಣ್ಣನ್ನು ಮನೆಗೆ ತರಬೇಕು. ನಂತರ ಮರುದಿನ ಆ ಮಣ್ಣನ್ನು ತೆಗೆದುಕೊಂಡು ಹೋಗಿ ಕಟ್ಟಿದಂತಹ ಎಲೆಯನ್ನು ಆ ಮಣ್ಣಿನಿಂದ ಹೂತು ಹಾಕಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಇಚ್ಛೆಗಳು ನೆರವೇರುತ್ತದೆ. ಇನ್ನು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀವಿ ಗುರುಗಳೇ, ಸಾಲ ತೀರ್ಸೋಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ಮನೆಯೇ ನಡೆಸೋದು ಅಥವಾ ಸಾಲನೇ ತೀರ್ಸೋದು, ಬಡ್ಡಿನೇ ಕಟ್ಟೋದು ಯಾವುದು ಗೊತ್ತಾಗ್ತಾ ಇಲ್ಲ, ತುಂಬ ಚಿಂತೆ ಆಗ್ತಾ ಇದೆ ಅನ್ನುವವರು ನಾವು ತಿಳಿಸ್ಕೊಡುವ ಹಾಗೆ ಈ ಒಂದು ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಮಂಗಳವಾರ ಮಂಗಳವಾರ ತುಂಬ ಶ್ರೇಷ್ಠವಾದ ಮಂಗಳಕರವಾದ ವಾರವಾಗಿರುತ್ತದೆ. ಮಂಗಳವಾರದ ದಿವಸ ಅರಳಿ ಮರದ ಬಳಿ ಹೋಗಬೇಕು. ಆಗ ತಾನೇ ಬಿದ್ದಿರುವಂತಹ ಒಂದು ಅರಳಿ ವೃಕ್ಷದ ಎಲೆಯನ್ನು ಮನೆಗೆ ತರಬೇಕು. ಅದಕ್ಕೆ ಚೆನ್ನಾಗಿ ಅರಿಶಿಣವನ್ನು ಹಾಕಿ ಅದರ ಮೇಲೆ ನಿಮಗಿರುವಂತಹ ಮೊತ್ತದ ಸಾಲವನ್ನು ಬರೆಯಬೇಕು.
ಹಾಗೂ ಯಾವ ಕಾರಣಕ್ಕಾಗಿ ಸಾಲ ಮಾಡಿದ್ದೀರಿ ಎಂದು ಅರಳಿ ಮರದ ಎಲೆಯ ಹಿಂಭಾಗದಲ್ಲಿ ಬರೆಯಬೇಕು. ಅದು ಒಳ್ಳೆಯ ಕಾರ್ಯಕ್ಕಾಗಿರಬಹುದು ಅಥವಾ ಕೆಟ್ಟ ಕಾರ್ಯಕ್ಕಾಗಿರಬಹುದು. ಒಟ್ಟಿನಲ್ಲಿ ಆ ಕಾರ್ಯಕ್ಕೋಸ್ಕರ ಸಾಲ ಮಾಡಿದ್ದರೆ ಅದನ್ನು ಬರೆಯಬೇಕು. ಆ ಎಲೆಯನ್ನು ಮನೆ ದೇವರ ಫೋಟೋದ ಕೆಳಗಿಟ್ಟು ಭಕ್ತಿಯಿಂದ ಬೇಡಿಕೊಳ್ಳಬೇಕು. ಓಂ ನಮೋ ಋಣಮುಕ್ತಾಯ ನಮಃ ಇದನ್ನು ಹೇಳಬೇಕು, ಮನಸ್ಸಲ್ಲಿ ಹೇಳಬೇಕು. ಓಂ ನಮೋ ಋಣಮುಕ್ತಾಯ ನಮಃ, ಓಂ ನಮೋ ಋಣಮುಕ್ತಾಯ ನಮಃ ಅಂತ ಮೂರು ಬಾರಿ ಹೇಳಿದ ನಂತರ ಆ ಅರಳಿ ಎಲೆಯನ್ನು ನೀವು ನೀಟಾಗಿ ರೋಲ್ ಮಾಡುವ ರೀತಿಯಲ್ಲಿ ಮಡಿಸಬೇಕು. ರೋಲ್ ಮಾಡಿದ ರೀತಿಯಲ್ಲಿ ಮಡಿಸಿದ ನಂತರ ಮೇಲಿಂದ ಕೆಳಗೆವರೆಗೂ ಒಂದು ಸ್ವಲ್ಪನೂ ಎಲೆ ಅಂತಲೇ ಗೊತ್ತಾಗಬಾರ್ದು, ಆ ರೀತಿ ಹಳದಿ ದಾರದಿಂದ ಚೆನ್ನಾಗಿ ಸುತ್ತಿ ಕಟ್ಟಬೇಕು. ಕಟ್ಟಿದ ನಂತರ ಅರಳಿ ಮರದ ಬುಡದಲ್ಲಿ ಆ ಎಲೆಯನ್ನು ಹೂತು ಹಾಕಿ ಬರಬೇಕು. ಅರಳಿ ಮರದ ಕೆಳಗೆ ಆ ಎಲೆನ ಹೂತಾಕಿ ನೀವು ಮನಸ್ಸಿನಲ್ಲಿರೋದನ್ನೆಲ್ಲ ಬೇಡಿಕೊಂಡು ಎಲ್ಲ ಕಷ್ಟಗಳು ಬಗೆಹರಿಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ನೀವು ಒಂದು ನಮಸ್ಕಾರ ಹಾಕಿ ಋಣಮುಕ್ತಾಯ ನಮಃ ಅಂತ ಅಲ್ಲೂ ಮೂರು ಬಾರಿ ಹೇಳಿದ ನಂತರ ಮನೆಗೆ ಹಿಂತಿರುಗಿ ನೋಡದೆ ಬಂದು ಬಿಡಿ. ಈ ರೀತಿ ಮಾಡುವುದರಿಂದ ಇಪ್ಪತ್ತೊಂದು ದಿನದೊಳಗೆ ನಿಮಗಿರ್ತಕ್ಕಂತಹ ಸಾಲದ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಹಾಗೂ ನಿಮ್ಮ ಬದುಕಿನಲ್ಲಿ ಯಾವುದೇ ಹೇಳಿಕೊಳ್ಳಲಾಗದ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆ ಏನೇ ಇರಲಿ, ಸ್ತ್ರೀ ಪುರುಷ ವಶೀಕರಣದಂತಹ ಅನೇಕ ಸಮಸ್ಯೆಗಳನ್ನು ಉಚಿತವಾಗಿ ಬಗೆಹರಿಸ್ಕೊಡ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಫೋನ್ ಕರೆ ಮಾಡಿ ಸಾಕು ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.